ಬೆಳೆಯುತ್ತಿರುವ ಸ್ಮಾರ್ಟ್ ಸಿಟಿ ಶಿವಮೊಗ್ಗದಲ್ಲಿ ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಭ್ರಷ್ಟಾಚಾರ ನಡೆಸುತ್ತಿದ್ದಾರೆ ಎಂದು ಶಿವಮೊಗ್ಗ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಆರೋಪ ಮಾಡಿದೆ. ಈ ಸಮಸ್ಯೆಯ ಕುರಿತು ಇಂದು ಶಿವಮೊಗ್ಗದ ಜಿಲ್ಲಾಧಿಕಾರಿ ಗುರುದತ್ತ ಹೆಗಡೆ ಅವರಿಗೆ ಮನವಿ ಸಲ್ಲಿಸಿದ್ದಾರೆ. ನಂತರ ಮಾಧ್ಯಮಗಳಿಗೆ ಉತ್ತರಿಸಿದ ಅವರು, ಆಕಾಶದೆತ್ತರ ಕಟ್ಟಡಗಳನ್ನು ನಿರ್ಮಿಸುವವರಿಗೆ ಮಹಾನಗರ ಪಾಲಿಕೆ ಪರವಾನಗಿ ನೀಡುತ್ತಿದೆ. ಚಿಕ್ಕ ಪುಟ್ಟ ಜಾಗದಲ್ಲಿ ಕೆಲವರು ಕಟ್ಟಡ ನಿರ್ಮಿಸುತ್ತಿದ್ದಾರೆ. ಸಾರ್ವಜನಿಕರಿಗೆ ವಾಹನ ನಿಲ್ಲಿಸಲು ಜಾಗವಿಲ್ಲದಂತಾಗಿದೆ. ಪಾಲಿಕೆ ಅಧಿಕಾರಿಗಳು ಹಣದ ಆಮಿಷಕ್ಕೆ ಬಲಿಯಾಗಿದ್ದಾರೆ ಎಂದು ಆರೋಪ ಮಾಡಿದ್ದಾರೆ. ತಕ್ಷಣ ಈ ಸಮಸ್ಯೆ ಬಗೆಹರಿಸದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟ ಮಾಡುವುದಾಗಿ ಎಚ್ಚರಿಕೆಯನ್ನು ನೀಡಿದ್ದಾರೆ.
ಸರ್ಜಿಯಿಂದ ಮುಂದೆ ಬರ್ತಾ ಇದ್ದಂಗೆ ಈ ಕೆಳಗೆ ಸರ್ಜಿ ಅಲ್ಲ, ಮೇಲ್ ಸರ್ಜಿ, ತಿಲಕ್ ನಗರ, ತಿಲಕ್ ನಗರದಲ್ಲಿ ಅದು
ತಿಲಕ್ ನಗರ. ಅದೇ ಅಲ್ಲಿ ಬಿಲ್ಡಿಂಗ್.
ಬರ್ರಿ ಈ ಕಡೆ.
ಇವತ್ತು ಶಿವಮೊಗ್ಗದಲ್ಲಿ ಏನು ಸ್ಮಾರ್ಟ್ ಸಿಟಿ ಆದಮೇಲಂತೂ ಶಿವಮೊಗ್ಗ ಭಾಳ ರೀತಿಯಲ್ಲಿ ಬೆಳೀತಾ ಇದೆ. ಆ ಬೆಳೆಯೋ ತಕ್ಕನಂಗೆ ಇವತ್ತು ಕಾರ್ಪೊರೇಷನ್ರು ಕೂಡ ಇವತ್ತು ಭ್ರಷ್ಟಾಚಾರದಲ್ಲಿ ತುಂಬ ಬೆಳೀತಾರೆ ಇವತ್ತು ಕೆಲವರು. ಯಾಕೆಂದರೆ ಇವತ್ತು ಒಂದು ತರ್ಟಿ ಫಾರ್ಟಿ ಸೈಡ್ ಇರ್ಬೋದು, ಒಂದು ಫಾರ್ಟಿ ಸಿಕ್ಸ್ಟಿ ಸೈಡ್ ಇರ್ಬೋದು, ಎರಡು ಫ್ಲೋರ್ ಪರ್ಮಿಷನ್ ತೊಗೊಂಡು ಇವತ್ತು ಪರ್ಮಿಷನ್ ತೊಗೊಂತಾರೆ ಅಷ್ಟೇ ನೆಪಕ್ಕೆ ನಾಲ್ಕರಿಂದ ಐದು ಫ್ಲೋರ್ ಕಟ್ತಾರೆ. ಈ ನಾಲ್ಕರಿಂದ ಐದು ಫ್ಲೋರಿಗೆ ಪರ್ಮಿಷನ್ ಇರಲ್ಲ. ಆಮೇಲೆ ಏನು ಮಾಡ್ತಾರೆ, ಕಟ್ಟೋರಿಗೂ ಸುಮ್ಕೆ ಇರ್ತಾರೆ. ಕಟ್ಟಾದ್ಮೇಲೆ ಕಾರ್ಪೊರೇಷನ್ ಒಂದು ನೋಟಿಸ್ ಕೊಡ್ತಾರೆ, ಯಾರೇ ಆ ಬಿಲ್ಡಿಂಗ್ ಕಟ್ಟೋರಿಗೆ. ಆಮೇಲೆ ಕೊಡ್ತಾರೆ ಅಷ್ಟೇ, ಆದರೆ ಅದನ್ನು ಡೆಮೊಲೇಷನ್ ಮಾಡಲ್ಲ. ಅದಕ್ಕೊಂದಿಷ್ಟು ಫೈನ್ ಹಾಕ್ತಾರೆ, ನೆಪಕ್ಕಷ್ಟೇ ಒಂದು ಫೈನು. ಆಮೇಲೆ ಅವ್ರಿಗೇನು ತಿಂಗಳಿಗೆ ಇಷ್ಟು ಅಮೌಂಟ್ ಅಂತ ಹೋಗ್ಬೇಕು, ಆ ಮಟ್ಟಕ್ಕೆ ಹೋಗುತ್ತೆ. ಇವತ್ತು ನಾನು ಹೇಳೋದು ಇಷ್ಟೇ, ಇವತ್ತು ತರ್ಟಿ ಫಾರ್ಟಿ ಇರ್ಬೋದು, ಫಾರ್ಟಿ ಸೈಡ್ ಯಾವುದೇ ಒಂದು ಸೈಡ್ ಇರ್ಬೋದು, ಆ ಬಿಲ್ಡಿಂಗ್ ತಕ್ಕನಾಗೆ ಲೈಸೆನ್ಸ್ ಕೊಡ್ಬೇಕು ಇವರು. ಇಲ್ಲ ಅಂದರೆ ಅದನ್ನು ಹೊಡೆದಾಕ್ಬೇಕು. ಯಾಕೆಂದರೆ ಇವತ್ತು ಒಂದು ವೆಹಿಕಲ್ಲು ಒಂದು ನಾಲ್ಕು ನಾಲ್ಕು ವೆಹಿಕಲ್ ನಿಂತ್ಕೊಳ್ಳೋ ಪಾರ್ಕಿಂಗಲ್ಲಿ ಇವತ್ತು ಕಮ್ಮಿ ಅಂದರೆ ಮೂವತ್ತು ನಲ್ವತ್ತು ನಿಲ್ಲ ಅಷ್ಟು ಪಾರ್ಕಿಂಗ್ ಇಲ್ಲ ಅಷ್ಟು ಬಿಲ್ಡಿಂಗ್ ಕಟ್ತಾರೆ ಇವತ್ತು. ಅಲ್ಲಿ ಪಾರ್ಕಿಂಗ್ ಕೊಟ್ಟಿರೋಂಥ ಜಾಗದಲ್ಲೂ ಕೂಡ ಇವ್ರು ಏನು ಮಾಡ್ತಾರೆ, ಬಾಡಿಗೆ ಕೊಡ್ತಾರೆ. ಅಲ್ಲಿ ಸುಮ್ಮನೆ ನೆಪಕ್ಕಷ್ಟೇ ಪಾರ್ಕಿಂಗು, ಅದು ಕೂಡ ಬಾಡಿಗೆ ಕೊಡ್ತಾರೆ. ಇಷ್ಟು ಬಿಲ್ಡಿಂಗ್ ಬಾಡಿಗೆದಾರರು ಮತ್ತು ಓನರು ಅಷ್ಟು ವೆಹಿಕಲ್ಗಳು ರಸ್ತೆ ಮೇಲೆ ನಿಲ್ತವೆ. ಆ ರಸ್ತೆ ಮೇಲೆ ನಿಂತ್ಕೊಂಡ್ರೆ ಮತ್ತೆ ಜೊತೆಗೆ ಪಬ್ಲಿಕ್ ಏನು ಬರ್ತಾರೆ ಇವತ್ತು, ಪಾಪ ಹಾಸ್ಪಿಟ್ಲಿಗೆ ಇರ್ಬೋದು, ಬಟ್ಟೆ ಅಂಗಡಿ ಇರ್ಬೋದು, ಆ ಪಬ್ಲಿಕ್ ಬಂದರೆ ಅವ್ರಿಗೆ ವೆಹಿಕಲ್ಸ್ ಜಾಗ ಇರಲ್ಲ. ಇದನ್ನೇ ಏನು ಮಾಡ್ತಾರೆ, ನೆಪ ಇಟ್ಕೊಂಡು ಏನು ಮಾಡ್ತಾರೆ, ಟ್ರಾಫಿಕ್ನಲ್ಲಿ ಪೊಲೀಸರು ಬಂದು ಸೀದಾ ಫೋಟೋ ಹೊಡ್ಕೊಂಡು ಅವ್ರ ಮೇಲೆ ಕೇಸ್ ಹಾಕ್ತಾರೆ ಇವತ್ತು. ಇದರಿಂದ ಏನಾದರೆ ಕ ಪೊಲೀಸ್ ಇಲಾಖೆ ಮತ್ತು ಕಾರ್ಪೊರೇಷನ್ ಇಬ್ಬರು ಕೂಡ ಹೊಂದಾಣಿಕೆ ಮಾಡ್ಕೊಂಡು ಇವತ್ತು ಕಾರ್ಪೊರೇಷನ್ಗೆ ಏನು ಬೇಕೋ ಅಷ್ಟು ಅನುಕೂಲ ಮಾಡಿಕೊಡ್ತಾರೆ. ಇದರಿಂದ ಪಬ್ಲಿಕ್ಕಿಗೆ ಇವತ್ತು ಪಬ್ಲಿಕ್ ಇವತ್ತು ಪಾಪ ಫೈನ್ ಕಟ್ಟಿ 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 ಪಾಪ ಸುಸ್ತಾಗೋಗ್ಯಾರ ಇವತ್ತು. ಆದ್ದರಿಂದ ನಗರಸಭೆ ಕಾರ್ಪೊರೇಷನ್ ಇವತ್ತು ದೊಡ್ಡ ಕೋಟ್ಯಾಂತರ ರೂಪಾಯಿ ಹಣ ಸ್ಕ್ಯಾಮ್ ಆಗ್ತಾ ಇದೆ. ಸರ್ಕಾರಕ್ಕೂ ಸರ್ಕಾರಕ್ಕೆ ಬರೋಂಥ ರೆವಿನ್ಯೂ ಇವತ್ತು ಎಲ್ಲ ಒಂದು ಕಡೆ ಇಂಜಿನಿಯರ್ ಏನು ಲೈಸೆನ್ಸ್ ಕಟ್ಟಡ ಕೊಡ್ತಾನಲ್ಲ, ಆ ಇಂಜಿನಿಯರ್ ಜೋಬಿ ಹೋಗ್ತಿದೆ. ಜೊತೆಗೆ ಇವತ್ತು ಜನರಿಂದ ತೊಂದರೆ ಆಗಿ ಜನರಿಗೊಂದು ಸಿಕ್ಕಾಪಟ್ಟೆ ತೊಂದರೆ ಆಗಿದೆ ಪಾರ್ಕಿಂಗ್ ಇವತ್ತು. ಆದ್ದರಿಂದ ಈ ಕೂಡಲೇ ಏನು ಎರಡು ಸಾವಿರದ ಹದಿನಾಲ್ಕರಿಂದ ಏನು ಇಲ್ಲಿವರೆಗೆ ಯಾರ್ಯಾರು ಕಟ್ಟಡ ಕಾಮಗಾರಿ ಕಟ್ಟಡಕ್ಕೆ ಲೈಸೆನ್ಸ್ ತೊಗೊಂಡಿರಲ್ಲ ಅಷ್ಟೂ ಬಿಲ್ಡಿಂಗ್ಗಳು ಇವತ್ತು ಅದನ್ನು ತನಿಖೆ ಮಾಡಬೇಕು. ಎಷ್ಟು ಎಷ್ಟು ಫ್ಲೋರಿಗೆ ಪರ್ಮಿಷನ್ ಕೊಟ್ಟಿದ್ರು, ಅವ್ರು ಎಷ್ಟು ಅಳತೆ. ಇದ್ರ ಜೊತೆಗೆ ಏನಪ್ಪ ಅಂದರೆ ರಸ್ತೆ ಮೇಲೆ ಸ ಪಿ ಡಬ್ಲ್ಯೂ ಜಾಗ ಇರ್ಬೋದು, ಕಾರ್ಪೊರೇಷನ್ ಜಾಗ, ಆ ಕೆಲವೊಂದು ಕಡೆ ರಸ್ತೆ ಮೇಲೆ ಇವತ್ತು ಪವರ್ ಇಟ್ಟಿರ್ತಾರೆ, ಕೆ ಇ ಬಿ ಪವರ್ ಇಟ್ಟಿರ್ತಾರೆ, ಇಲ್ಲಾಂದರೆ ಬೋರ್ ಹಾಕಿರ್ತಾರೆ, ಏನೋ ಹಾಕಿರ್ತಾರೆ, ಅದು ಯಾವುದು ಕೂಡ ಅಕ್ವಿಷನ್ ಮಾಡ್ಕೊಂಡಿರಲ್ಲ. ಎಲ್ಲದೂ ಕೂಡ ಲಂಚ ಲಂಚ ಲಂಚ, ದುಡ್ಡು ದುಡ್ಡು ತಿಂದು ತಿಂದು ಇವತ್ತು ಆ ಶಿವಮೊಗ್ಗ ನಗರದಲ್ಲಿ ಕಟ್ಟಡ ಕಾರ್ಮಿಕರಿಗಂತೂ ಕಟ್ಟಡಕ್ಕಂತೂ ಇವತ್ತು ಸಿಕ್ಕಾಪಟ್ಟೆ ಅಕ್ರಮ ಆಗಿದೆ. ಈ ಕೂಡಲೇ ಜಿಲ್ಲಾಧಿಕಾರಿ ಅವರು ಏನು ಎರಡು ಸಾವಿರದ ಹದಿನಾಲ್ಕರಿಂದ ಹತ್ತೊಂಬ ಏನು ಇಪ್ಪತ್ನಾಲ್ಕರವರೆಗೆ ಏನು ಲಂಚ ತೊಗೊಂಡ್ರೆ ಅಷ್ಟು ಬಿಲ್ಡಿಂಗ್ಗಳನ್ನ ಅವರು ತನಿಖೆ ಮಾಡಬೇಕು. ಆಮೇಲೆ ಕೆಲವು ಬಿಲ್ಡಿಂಗಲ್ಲಂತೂ ಒಂದು ಬೈಕ್ ನಿಲ್ಲಿಸೋಷ್ಟು ಜಾಗ, ಐದೈದು ಫ್ಲೋರ್ ಕಟ್ಟಿದ್ದಾರೆ, ಒಂದು ಬೈಕ್ ನಿಲ್ಲಿಸೋಷ್ಟು ಜಾಗ ಇಲ್ಲ. ಇವೆಲ್ಲವೂ ಕೂಡ ಕಾರ್ಪೊರೇಷನ್ಗೆ ಗೊತ್ತಿದ್ರು ಕೂಡ ಅವರ ಮೌನವನ್ನು ಹಣದಿಂದ ತುಂಬ ಹಾಕಿದ್ದಾರೆ ಅಂತ ಹೇಳ್ತಾನೆ. ಇವತ್ತು ಈ ಈ ಕೂಡಲೇ ನಾವು ಸಂಬಂಧಪಟ್ಟ ಜಿಲ್ಲಾಧಿಕಾರಿ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ಇಲ್ಲ ಅಂದರೆ ನಾವು ಬಿಲ್ಡಿಂಗ್ ಮುಂದೆನೇ ಪ್ರತಿಭಟನೆ ಮಾಡಿ ಆ ಯಾವ ಬಿಲ್ಡಿಂಗ್ ತೋರಿಸ್ಕೊಡ್ತೀವಿ, ಇಲ್ಲ ಅಂದರೆ ಮುಂದೆ ತಾ ಲೋಕಾಯುಕ್ತ ತನಿಖೆ ಇರ್ಬೋದು ಅಥವಾ ಕೋರ್ಟ್ಗೆ ಹೋಗುವಂಥ ಸಂಭವ ಇರುತ್ತೆ ಅಂತ ಹೇಳಿ ಇವತ್ತು ಜಿಲ್ಲಾಡಳಿತ ಮತ್ತು ಕಾರ್ಪೊರೇಷನ್ಗೆ ಎಚ್ಚರಿಸ್ತೀರಿ ಇವತ್ತು.
ಗಳನ್ನ ಇವತ್ತು ಒಂದು ರೋಡಿಂದ ಸೆಟ್ ಬ್ಯಾಕನ್ನು ಬಿಡ್ತಾ ಇಲ್ಲ, ಪಾರ್ಕಿಂಗ್ ಇಲ್ಲ. ಆಮೇಲೆ ಮುಂದುವರೆದ ಭಾಗದಲ್ಲಿ ನಾಲ್ಕರಿಂದ ಐದು ಫ್ಲೋರ್ಗಳು ಬಿಲ್ಡಿಂಗ್ಗಳು ಕಟ್ತಾ ಇದ್ದಾರೆ. ಇವತ್ತು ಒಂದು ಬೈಕ್ ನಿಲ್ಸಕ್ಕೆ ಜಾಗ ಇಲ್ಲ, ಒಂದು ಗಾಡಿ ನಿಲ್ಸಕ್ಕೆ. ಸಾರ್ವಜನಿಕರು ಬಂದು ಬೈಕ್ ಫುಟ್ಪಾತಲ್ಲಿ ನಿಲ್ಲಿಸಿದಾಗ ಅದೇ ಟ್ರಾಫಿಕ್ ಪೊಲೀಸ್ನವರು ಕೇಸ್ ಹಾಕ್ತಾರೆ, ಅದ್ರ ಮೇಲೆ ಫೈನ್ ಹಾಕ್ತಾರೆ, ಆ ಗಾಡಿಗೆ ಬೀಗ ಹಾಕ್ತಾರೆ. ಇವೆಲ್ಲ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ಇವತ್ತು ಶಿವಮೊಗ್ಗ ನಗರದಲ್ಲಿ ವಾಣಿಜ್ಯ ಕಟ್ಟಡಗಳು ತುಂಬ ನಿರ್ಮಾಣ ಆಗ್ತಾ ನಿರ್ಮಾಣ ಹಂತದಲ್ಲಿರೋದು. ಹಿಂದೆ ಆಗಿರೋ ಬಿಡ್ರಿ, ಈಗ ಮುಂದೆ ಈಗ ಆಗ್ತಾ ಇರುವಂಥ ಬಿಲ್ಡಿಂಗ್ಗಳಿಗೆ ಯಾವುದೇ ರೀತಿ ಪಾರ್ಕಿಂಗು ಇಲ್ಲ, ಸೆಟ್ ಬ್ಯಾಕ್ ಇಲ್ಲ. ಇದು ಕೂಡಲೇ ಇದು ಇದೇ ರೀತಿ ಇದೇ ತಿಲಕ್ ನಗರದಲ್ಲಿ ರಾಘವೇಂದ್ರ ಸ್ವಾಮಿ ಮಠದಿಂದ ಮೇಲಕ್ಕೆ ಹೋಗ ಸರ್ಜಿ ಎದುರುಗಡೆ ಆಪೋಸಿಟ್ ರೋಡಲ್ಲಿ ಎದುರುಗಡೆ ಬಿಲ್ಡಿಂಗ್ ಐದನೇ ನಾಲ್ಕು ಫ್ಲೋರ್ ಬಿಲ್ಡಿಂಗ್ ಹೇಳ್ತಾ ಇದೆ. ಇವತ್ತು ಆ ಬಿಲ್ಡಿಂಗಿಗೆ ಒಂದು ಸಣ್ಣದೊಂದು ಪಾರ್ಕಿಂಗು ಇಲ್ಲ, ಒಂದು ಸೆಟ್ ಬ್ಯಾಕ್ ಸಮೇತ ಬಿಟ್ಟಿಲ್ಲ. ಇವತ್ತು ಈ ಕೂಡಲೇ ಸಿ ಡಿ ಸಿ ಜಿಲ್ಲಾ ಅಧಿಕಾರಿಗಳು ಮತ್ತು ಮಹಾನಗರ ಪಾಲಿಕೆ ಕಮಿಷನರು ಇವತ್ತು ಕೂಡಲೇ ಕ್ರಮ ಕೈಗೊಳ್ಳಲಿಲ್ಲ ಅಂದರೆ ಮುಂದಿನ ರೀತಿಯಲ್ಲಿ ಮುಂದೆ ಉಗ್ರವಾದ ಹೋರಾಟ, ಬಿಲ್ಡಿಂಗ್ ಮುಂದೆನೇ ಹೋರಾಟ ಮಾಡ್ತೀವಿ, ಬಿಲ್ಡಿಂಗ್ ಮುಂದೆ ಪ್ರತಿಭಟನೆಯನ್ನು ಕೂರ್ತೀವಿ. ಇದು ಹೋರಾಟ ಯಾವುದೇ ಕಾರಣಕ್ಕೂ ಯಾವತ್ತಿಗೂ ನಿಲ್ಲಲ್ಲ. ಇದು ಬಿಲ್ಡಿಂಗ್ ಡೆಮಾಲಿಷ್ ಆಗಬೇಕು, ಇಲ್ಲಾಂದರೆ ಅವರು ಪಾರ್ಕಿಂಗ್ ವ್ಯವಸ್ಥೆ ಮಾಡಿ ಅವರು ಸೆಟ್ ಬ್ಯಾಕ್ ಅವೆಲ್ಲ ಬಿಟ್ಟು ಕಟ್ಕನ್ಲಿ ಬಿಲ್ಡಿಂಗ್. ಯಾರು ಕಟ್ಟೋದು ಬೇಡ ಅಂತಂದೇಳಿಲ್ಲ, ಸಾರ್ವಜನಿಕರಿಗೆ ತೊಂದರೆ ಕೊಡಬೇಡ್ರಿ. ಇವತ್ತು ಫುಟ್ಪಾತಿಂದ ಹಿಡಿದು ಎಲ್ಲರಿಗೂ ಸಾರ್ವಜನಿಕವಾಗಿ ತೊಂದರೆ ತೊಂದರೆ ಆಗ್ತಾ ಇದೆ. ಏ ಇವತ್ತು ಫುಟ್ಪಾತ್ ಯಾವುದೇ ವಾಹನಗಳಲ್ಲಿ ಯಾವುದೇ ಸಂಚಾರ ಮಾಡ್ತಿರೋರು ಒಂದು ಪಾರ್ಕಿಂಗ್ ಮಾಡೋಂಗಿಲ್ಲ. ಒಂದು ರೋಡಲ್ಲಿ ಪಾರ್ಕಿಂಗ್ ಮಾಡಿದ್ರೆ ಅದಕ್ಕೆ ಪೊಲೀ ಇದೇ ಟ್ರಾಫಿಕ್ ಪೊಲೀಸ್ನವ್ರು ಬೀಗ ಹಾಕ್ತಾರೆ, ಬೈಕ್ ಪಾರ್ಕಿಂಗ್ ಮಾಡಿದ್ರೆ ಅದಕ್ಕೂ ಬೀಗ ಹಾಕ್ತಾರೆ, ಫೈನ್ ಹಾಕ್ತಾರೆ. ಈ ಫೈನ್ ಕಟ್ಟಿ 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 ಶಿವಮೊಗ್ಗ ನಗರದ ಜನತೆ ಸಾಕಾಗೋಗಿದೆ. ಇದಕ್ಕೆ ಒಂದು ದಿವಸ ಇವತ್ತು.